ನಾವು ಕೆತ್ಬಿಟ್ಟು ತೆಗೆದು ಒಂದು ದೇವಸ್ಥಾನ ಮಾಡ್ದಂಗ್ ಮಾಡೋಣ ಅನ್ಕೊಂಡಿದ್ವಿ.
ಹ್ಮ್ ಓಕೆ, ತುಂಬಾ ವರ್ಷಗಳಿಂದ ಇರೋ ಮರ ಇದು.
ನನಗನ್ಸಿದ ಮಟ್ಟಿಗೆ ಅದು ಯಾವಾಗ್ಲೂ ಬಂದಾಗಲ್ಲ.
ಆಗದು ಗೌರಮ್ಮ ಆಯ್ತು.
ಅಭಿಷೇಕ ಮಾಡ್ಸಿದ್ಮ್ಯಾಕ ಮತ್ತೆ ನೀರು ಚಲೋ ಆತು.
ಅಜ್ಜಾರ್ ತಂದೆಯವ್ರಿಗೆ ಇಲ್ಲಿ ಬೆಳ್ಳಿ ಗಣಪ ಕಾಣದಂತ.
ಆ ಪೀಸ್ ತಿಂದ ಮಕ್ಕಳಿಗೆಲ್ಲ ಕಣ್ಣು ಹೋಗಿತ್ತು.
ಹ್ಮ್ ಹ್ಮ್ ಹಾ ಹಾ
ಆರು ಕುರಿ ಸತ್ತೋಯ್ತಂತ ಆ ಗುಡ್ಡ ಹತ್ತ ತಕ್ಷಣ. ಅವೆರಡರ ಮಧ್ಯ ಮಧ್ಯದಲ್ಲಿ ಬಿದ್ದಿದ್ದು ದೊಡ್ಡ ಒಟ್ಟು ಬೇರೆ
ಹಾ ದೇವ್ರಿದ್ದ ಮರಗಳು ಯಾವ್ದಾದ್ರು ಅದೇ ಎಲ್ಲ ಮಾಡಿ ಸರಿ, ಬಟ್ ಏನಂದ್ರೆ ಆ ಒಂದು ಇದ್ರಲ್ಲಿ ಮಾಡಬಾರ್ದಾಗಿತ್ತು ಅದ್ರ ಮೂಳೆಗಳನ್ನ. ಹ್ಮ್ ಅಂದ್ರೆ ಭವಿಷ್ಯದಲ್ಲಿ ಒಂದು ಶಕ್ತಿ ಕೇಂದ್ರ ಆಗುವಂತ ಜಾಗ ಇದು.
ಮೂಳೆಗಳೆಲ್ಲ ನೆಲದಲ್ಲಿ ಉಳಿದು ಬಿಟ್ಟವು.
ಇವಾಗ ನಾನು ಮಡ್ಲೂರು ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದಿದ್ದೀನಿ. ಇಲ್ಲೊಂದು ವಿಶೇಷ ತೋರಿಸ್ಬೇಕು ಅಂತ ಬಂದಿದ್ದೀನಿ. ಅಲ್ಲೇನು ಅಂತ ಹೇಳಿದ್ರೆ, ಈಗ ಮಡ್ಲೂರು ಗ್ರಾಮದಲ್ಲಿ ನಾನು ನಿಮಗೆ ಎರಡು ದೇವಸ್ಥಾನ ಕೂಡ ತೋರಿಸಿದೆ, ಹಳೆಯ ದೇವಸ್ಥಾನ. ಅಲ್ಲಿಂದ ನೀವು ಹೊರಗಡೆ ಬಂದ್ರೆ ಅಲ್ಲಿ ಕಾಣಿಸ್ತಾ ಇರುವಂಥ ರಸ್ತೆಯಿಂದ ನೀವು ಮುಂದೆ ಆನ್ವಟ್ಟಿಗೆ ಹೋಗ್ಬೋದು. ಆನ್ವಟ್ಟಿ ಹೋಗ್ಬೇಕಾದ್ರೆ ಇಲ್ಲೊಂದು ಮಧ್ಯೆ ಒಂದು ರಸ್ತೆ ಬರುತ್ತೆ. ಈ ರಸ್ತೆ ಮೂಲಕ ನೀವು ಹೀಗೆ ಒಳಗಡೆ ಬಂದ್ರೆ ನೋಡಿ, ಇಲ್ಲೊಂದು ದೊಡ್ಡ ಮರ ಕಾಣಿಸುತ್ತೆ. ಈ ಮರದಲ್ಲಿ ಒಂದು ವಿಶೇಷ ಇದೆ. ಆ ವಿಶೇಷ ಏನು ಅನ್ನೋದನ್ನ ಆ ಮರದ ಹತ್ರನೇ ಹೋಗಿ ನಾನು ತೋರಿಸ್ತೀನಿ ನಿಮ್ಗೆ. ವಿಶೇಷ ಇರುವ ಮರ ಇದಿರೋದು ರೈತರ ಗದ್ದೆಯ ಒಂದು ಭಾಗದಲ್ಲಿ. ಸರ್ ನಮಸ್ತೆ, ಚೆನ್ನಾಗಿದ್ದೀರಾ? ಆಯ್ತಾ ತಿಂಡಿ ಎಲ್ಲ?
ಇದೆ ನೋಡಿ.
ನಾನ್ ನೋಡಿದಾಗ ಈಗ ಅಂದ್ರೆ ಭಾಳ ಮುಚ್ಚ ಹ್ಮ್ ಕ್ಲೋಸ್ ಆಗತ್ತೆ.
ಹೌದೌದು, ಭಾಳ ಕವರ್ ಆಗೈತೆ.
ಸತ್ತಿಗಿ ಮರ. ಓಕೆ ಓಕೆ ನೋಡಿ, ಸತ್ತಿಗಿ ಮರದಲ್ಲಿ ಇರುವಂತಹ ವಿಶೇಷ.
ನೋಡಿ, ಎಷ್ಟು ಚೆನ್ನಾಗಿ ಬಂದಾರ ಗಣಪತಿ ಬಗ್ಗೆ
ವಿಘ್ನೇಶ್ವರ ಅಲ್ಲೈತಿ.
ಓಕೆ, ಹ್ಞೂ, ಅಲ್ಲಿ ಮಧ್ಯದ್ರಲ್ಲಿ ಹ್ಮ್
ಎಷ್ಟು ವರ್ಷದಿಂದ ಇರ್ಬೋದು ಅಂತ ಎಲ್ಲ ಹಂಗೆ ರೈತರು ಏನಾರ ಹೇಳಿದ್ರೆ ಅದ್ರ ಬಗ್ಗೆ ಮಾಹಿತಿ
ಒಂದು ಕಲ್ಲಿನ ಗಣೇಶ ಇದೆ ಒಳಗಡೆ, ತುಂಬಾ ಚಿಕ್ಕದಾಗಿರುವಂಥದ್ದು.
ಇಲ್ಲ, ಫಸ್ಟ್ ದೊಡ್ಡದಿತ್ರಿ, ಈಗೆಲ್ಲ ಮುಚ್ಕೊಂಡ್ ಮುಚ್ಕೊಂಡ್ ಬಂದತ್ರಿ ಅದು.
ಓಕೆ, ಹ್ಮ್ ಹ್ಮ್ ಇದು ಹೇಗೆ ಒಳಗಡೆ ಯಾರಾದ್ರೂ ಪ್ರತಿಷ್ಠಾಪನೆ ಮಾಡಿದ್ರಾ?
ಅದೇನ್ ಗೊತ್ತಿಲ್ಲ, ಬಹಳ ವರ್ಷದಿಂದ ಇದೆ ಒಟ್ಟಿನಲ್ಲಿ, ಜಾಸ್ತಿ ಜಾಸ್ತಿ ವರ್ಷದಿಂದ ಇದೆ.
ಓಕೆ, ಹಾ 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 ಹಾ
ಅದ್ ಬಿಟ್ರೆ ನಮ್ಗೆ ಏನು ಗೊತ್ತಿಲ್ಲ. ಹಿರಿಯರ್ ನಮ್ಮ ಹಿರಿಯರಿಗೆ ಗೊತ್ತದು, ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಯಾವಾಗಿಂದ ಇರೋದ್ರಿಂದ.
ಹ್ಮ್ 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 ಹ್ಮ್
ಬಟ್ ಅವ್ರ ಅಜ್ಜ ತಾತರ ಅವ್ರಿಗೆ ಗೊತ್ತಿಲ್ಲಂತೆ, ಅವಾಗಿಂದನೇ ಇರೋ ಮರ ಮರ ಅಂತಿದೆ.
ಓಕೆ, ತುಂಬಾ ವರ್ಷಗಳಿಂದ ಇರೋ ಮರ ಇದು.
ಹೌದು ಹೌದು ಹೌದು,
ಓಹೋ. ಸೊ ಹಾಗಿದ್ರೆ ಇದು ಗಣೇಶ ಮೂರ್ತಿ ಯಾರು ಪ್ರತಿಷ್ಠಾಪನೆ ಮಾಡಿರೋದೇನು ಅಂತ ಗೊತ್ತಿಲ್ಲ ಅಲ್ವಾ?
ಏನು ಗೊತ್ತಿಲ್ಲ.
ಓಕೆ ಸರ್, ಅದರಲ್ಲಿ ಮುಖ ಯಾವುದು, ತಲೆ ಅಥವಾ ಹೊಟ್ಟೆ?
ಅದು ಈಗ ಕಾಣಿಸ್ತಿರೋದು ಹೊಟ್ಟೆ, ಅದು
ಓಕೆ, ಹಾ,
ಈ ಹೊಟ್ಟೆ ಕಾಣಿಸ್ತಿರೋದು ಒಂದು ಕಾಲ್ ಕಾಣಿಸುತ್ತೆ ನೋಡಿ ಕೆಳಗಡೆ, ಅದು ಹೂ ಮುಚ್ಚಿದೆ.
ಹೂ ಮುಚ್ಚಿದೆ ಅಲ್ಲ, ಸ್ವಲ್ಪ ತೆಗಿತೀರಾ ಯಾರಾದ್ರು?
ಸ್ವಲ್ಪ ಇದು ಕಾಲು, ಇದು
ಓ, ಅಷ್ಟು ದೊಡ್ಡದೈತ?
ಇಲ್ಲಿ ಕೆಳಗಡೆ ಎಲ್ಲ ಇದೆ ಕಾಲು, ಇಲ್ಲಿ ಮಟ ಇದೆ.
ಹಾ ಹಾ
ಎಲ್ಲ ಮುಚ್ಕೊಂಡ್ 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 ಬಂದಿದೆ.
ಹ್ಮ್
ತಲೆ ಇಲ್ಲಿದೆ, ಇಲ್ಲಿ ಮೇಲ್ಗಡೆ.
ಓ, ಮೇಲೆ ಇದೆ.
ಹ್ಮ್
ಹಾ ಹಾ ಹಾ
ಅಷ್ಟೇ ನಮ್ಗೆ ಕಾಣಿಸಿರೋದು. ಇಲ್ಲಿ ಅದರ ಗೌರಮ್ಮ ಇತ್ತು.
ಹ್ಮ್ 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 ಹ್ಮ್
ಇಲ್ಲಿ ಒಳಗಡೆ ಅದು ಫುಲ್ ಮುಚ್ಚಿದೆ. ಅವಾಗ ಇಷ್ಟು ಕಾಣಿಸ್ತಿತ್ತು ಅದು ಫಸ್ಟ್.
ಸರಿ ಸರಿ ಸರಿ.
ಈ ಸೈಜ್ ಅಲ್ಲಿ ಕಾಣಿಸ್ತಿತ್ತು ನಮಗೆ ಚಿಕ್ಕರಿದ್ದಾಗ.
ಹ್ಮ್ ಹ್ಮ್
ಈಗ ಮತ್ತೆ ಎಲ್ಲ ಬೆಳ್ಕೊಂಡ್ ಬೆಳ್ಕೊಂಡ್ ಬಂದಿದೆ. ನಮ್ಮೂರೆಲ್ಲ ಹಿರಿಯರ್ ಮಠದ ಅಜ್ಜರ್ನೆಲ್ಲ ಕೇಳಿದ್ವಿ, ಅವರು ಏನ್ ಮಾಡಿಸ್ಬೇಡಿ ಅಂತ ಹೇಳಿದ್ರು.
ಹ್ಮ್ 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 ಅಂದ್ರೆ
ಅದು ನಾವು ಕೆತ್ಬಿಟ್ಟು ತೆಗೆದು ಒಂದು ದೇವಸ್ಥಾನ ಮಾಡ್ದಂಗ್ ಮಾಡೋಣ ಅನ್ಕೊಂಡಿದ್ವಿ.
ಹ್ಮ್. ಹ್ಮ್ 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 ಓಕೆ ಸರಿ
ನಮ್ಮೂರ್ ಅಜ್ಜಾರ್ ಕೇಳಿದ್ವಿ, ಅವರು ಬೇಡ ಅಂತ ಹೇಳಿದ್ರು. ಏನು ಮಾಡಬೇಡಿ, ಅದು ಅವಾಗಿಂದ ಇರೋದು ಹಾಗೆ, ಅದು ಹಾಗೆ ಇರ್ಲಿ, ಅದು ಹೆಂಗಿರುತ್ತೆ ಹಂಗೆ ಮಾಡಿ ಅಂತ ಹೇಳಿದ್ರು.
ಹ್ಮ್ ಓಕೆ.
ಅದು ಮುಚ್ಚಿದ್ರು ಮೇಲ್ಗಡೆ ಮರಗಡೆನೆ ಪೂಜೆ ಮಾಡಿ, ಅದನ್ನೇನ್ ಮಾಡ್ಬೇಡಿ ಅಂತ ಹೇಳಿದ್ರು.
ಓಕೆ, ಅಂದ್ರೆ ತೆಗಿಯೋದು ಮಾಡೋದು ಏನು ಬೇಡ, ಆಸ್ it is ಹಂಗೆ ಇರ್ಲಿ, ಅಲ್ಲಿ ಅಲ್ಲಿನೇ ಪೂಜೆ ಮಾಡಿ ಅಂತ. ಹ್ಮ್ ಓಕೆ ಓಕೆ ಓಕೆ.
ಇವ್ರದ್ದು ಒಂದ್ ಸ್ವಲ್ಪ ನೀರಿನ ಸಮಸ್ಯೆ ಇತ್ತು.
ಹಾ ಹಾ ಓಕೆ.
ಇಲ್ಲಿಗೆ ಅಭಿಷೇಕ ಮಾಡಿದ್ಮೇಲೆ ಸ್ವಲ್ಪ ಅದು ಬಗೆಹರಿತು.
ಹೌದಾ? ಏನ್ ಸರ್ ಏನಾಗಿತ್ತು? ನೀರಿದ್ದು ನೀರ್ ಬರ್ತಾ ಇರ್ಲಿಲ್ವಾ ಅಥವಾ ಹೆಂಗೆ?
ಆ ನೀರು ಬಂದಾಗಿತ್ರಿ ಅದು.
ಹಾ.
ಸ್ವಲ್ಪ ಅಭಿಷೇಕ ಮಾಡ್ಸಿದ್ಮ್ಯಾಕ ಮತ್ತೆ ನೀರು ಚಲೋ ಆತ್ರಿ.
ಓಕೆ ಓಕೆ ಅಂದ್ರೆ ಆ ಹಿಂದೆ ಮುಂದೆ ಏನಾದ್ರು ಮಳೆಗಾಲ ಬಂದಿತ್ತಾ ಅಥವಾ ಹೇಗೆ?
ಇಲ್ಲ, ಮಳೆಗಾಲ ಆಗ್ಲಿಲ್ರಿ.
ಹಾ.
ಅದೇ ಇದ್ರ ಮ್ಯಾಲ ಒಂದ್ ಸ್ವಲ್ಪ ಕೃಪೆಯಿಂದ ಒಂದ್ ಸ್ವಲ್ಪ ಬಂತ್ರಿ ಅದು.
ಅಬ್ಬಾ. ಹ್ಮ್ ಹ್ಮ್
ಫಸ್ಟ್ ನಿಂತೋಗಿತ್ತು ಅದು, ಫುಲ್ ಬತ್ತಿ ಹೋಗಿತ್ತು ನೀರು.
ಹಾ. ಹ್ಮ್ ಹ್ಮ್
ಇಲ್ಲಿ ಬಂದು ಅಭಿಷೇಕ ಮಾಡಿಸಿ ಇದು ನೀರ್ ಒಂದ್ ಸ್ವಲ್ಪ ಅಲ್ಲಿ ಹಾಕಿದ್ಮೇಲೆ ಅದು ಮತ್ತೆ ಸ್ಟಾರ್ಟ್ ಆಯ್ತು ನೀರು.
ಓಕೆ ನಿಮ್ದೆಲ್ಲಿ ಸರ್ ಬೋರ್ ಇರೋದು?
ಇದೆ, ಇದೆ, ಹಾ, ಪಕ್ಕದಲ್ಲಿ.
ಇಲ್ಲಿ ಪಕ್ಕದಲ್ಲಿ? ಹಾ.
ನಾ ಇದ್ನಲ್ರಿ, ಬಂದ್ರಿ ನಾವು.
ಹಾ ಹೌದೌದು, ಅಲ್ಲಿ ಕೆಲಸ ಮಾಡ್ತಿದ್ರಲ್ಲ ನೀವೇನಾ? Okay okay okay. ಹ್ಮ್ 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 ತುಂಬಾ ಪವರ್ಫುಲ್ ಗಣೇಶ. ಹ್ಮ್ ಹ್ಮ್.
ತುಂಬಾ ವರ್ಷದಿಂದ ಇದೆ. ಅದೇ ಇಲ್ಲಿ ಅದೇ ನಿನ್ನೆ ಮೊನ್ನೆ ಹೇಳಿದ್ನಲ್ಲ, ಹಾ.
ಹೌದು, ಕುರಿ.
ಆ ತರ ಪ್ರಾಬ್ಲಮ್ ಆಗಿತ್ತು. ಅವರು ಈ ತರ ನಾನ್ ವೆಜ್ ಮಾಡ್ಕೊಂಡ್ ತಿಂದ್ಬಿಟ್ಟು ಹೋದ್ಮೇಲೆ ಆರ್ ಕುರಿ ಸತ್ತೋಯ್ತು ಅವ್ರದ್ದು.
ಹ್ಮ್. ಹ್ಮ್ ಹ್ಮ್ ಹ್ಮ್
ಮತ್ತೆ ಬಂದು ಇಲ್ಲಿ ಅವ್ರ್ ಪೂಜೆ ಗೀಜೆ ಎಲ್ಲ ಮಾಡಿಸ್ಕೊಂಡು ಹೋದ್ಮೇಲೆ ಮತ್ತೆ ಅವ್ರ ಕುರಿ ಎಲ್ಲ ಹುಷಾರಾಯ್ತು.
ಹ್ಮ್.
ಆರ್ ಕುರಿ ಸತ್ ಮೇಲೆ ಮತ್ತೆ ಆರ್ ಕುರಿಗೆ ನಡ್ಕ ಸ್ಟಾರ್ಟ್ ಆಗಿತ್ತು.
ಹಾ, ಅಂದ್ರೆ ಅದು ಮೇನ್ ನೀವ್ ಹೇಳಿದ ಕಾರಣ ಅಂದ್ರೆ ಇದು ಇಲ್ಲಿ ಕುರಿ ತರ್ಬಿದ್ರು ಅವರು.
ಕುರಿ ತರಬಿದ್ರು ಅವರು ನಾನ್ ವೆಜ್ ಮಾಡ್ಕೊಂಡ್ ತಿನ್ಬೇಡಿ ಅಂತ ಹೇಳಿದ್ವಿ.
ಹ್ಮ್ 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 ಹ್ಮ್
ಆದ್ರೂ ಅವರು ಬಲವಂತವಾಗಿ ಒಂದ್ ಕುರಿ ಸತ್ತೋಗ್ಬಿಡ್ತಂತ ನಾನ್ ವೆಜ್ ಮಾಡ್ಕೊಂಡ್ ತಿಂದಿದ್ರು.
ಹ್ಮ್ ಹ್ಮ್ ಹ್ಮ್
ತಿಂದಾದ್ಮೇಲೆ ಅದಕ್ಕೆ ಅವ್ರಿಗೆ ಮತ್ ಬಂದು ಏನೇನೋ ಅದು ಅದೇ ಆರ್ ಕುರಿ ಸತ್ತೋಯ್ತಂತೆ. ಆ ಗುಡ್ಡದಲ್ಲಿ ಅಲ್ಲೊಂದ್ ಗುಡ್ಡ ಇದೆ, ಇಲ್ಲಿಂದ ಅಲ್ಲಿ ಪಾಸ್ ಆಗಿ ಹೋಗಿದ್ರು ಅವ್ರು ಆಲ್ರೆಡಿ.
ಹ್ಮ್ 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 ಹ್ಮ್
ಆರ್ ಕುರಿ ಸತ್ತೋಯ್ತಂತ ಆ ಗುಡ್ಡ ಹತ್ತ ತಕ್ಷಣ.
ಹ್ಮ್ ಹ್ಮ್
ಆ ಸತ್ತೋಯ್ತಂತ ಮತ್ತೆ ಬಂದು ಅಲ್ಲಿ ಊರಲ್ಲೆಲ್ಲ ಕೇಳಿದಾಗ ಅವ್ರು ಇಲ್ಲಿದ್ದ ಪ್ರಾಬ್ಲಮ್ ಹೇಳಿದ್ರು ಅವ್ರು.
ಓಕೆ
ಈ ದೇವ್ರದ್ದೇ ಪ್ರಾಬ್ಲಮ್ ಹೇಳಿದ್ರು.
ಹಾ ಹಾ ಹಾ
ನಿಂಗೆ ನಾನ್ ವೆಜ್ ಮಾಡ್ಕೊಂಡ್ ತಿಂದು ಇಲ್ಲೆಲ್ಲ ಹುಗಿದ್ ಬಿಟ್ಟು ಹೋಗಿದ್ರು ಅವ್ರು. ಮೂಳೆ- ಮೂಳೆಗಳೆಲ್ಲ ನೆಲದಲ್ಲಿ ಹುಗಿದ್ ಬಿಟ್ಟು ಹೋಗಿದ್ರು.
ಅಂದ್ರೆ ತಿಂದ್ಬಿಟ್ಟು ಅದ್ರ ಮೂಳೆಗಳನ್ನ ಹ್ಮ್ ಹ್ಮ್ ಹ್ಮ್
ಅದನ್ನ ಬಂದು ಮತ್ತೆ ಎಬ್ಬಿಸಿ ತೆಗಿಸಿ ಅದನ್ನ ಬೇರೆ ಕಡೆ ಬಿಸಾಕಿ ಮತ್ತೆ ಬಂದು ಇದಕ್ಕೆ ದೇವ್ರಿಗೆ ಅಭಿಷೇಕ ಮಾ- ಇದು ಪೂಜೆ ಎಲ್ಲ ಮಾಡಿಸಿ ಮತ್ತೆ ಹೋಗಿ ಇನ್ನೊಂದು ಆರ್ ಕುರಿಗಿನ ಸ್ಟಾರ್ಟ್ ನಡ್ಕ ಸ್ಟಾರ್ಟ್ ಆಗಿತ್ತಲ್ಲ, ಆ ಕುರಿಗೆ ಇದ್ರದ್ದು ಭಸ್ಮ ಹಚ್ಚಿದ ಮೇಲೆ ಅದ್ ನಡ್ಕ ಬಂದಾಯ್ತಂತೆ.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್
ಅದು ಬಹಳ ವರ್ಷ ಅಲ್ಲ, ಒಂದ್ ಮೂರ್ ವರ್ಷದ ಹಿಂದ್ಗಡೆ.
ಹ್ಮ್ ಹ್ಮ್. ಓಕೆ, ಎರಡ್ ಮೂರ್ ವರ್ಷದಿಂದ ಹ್ಮ್ ಹ್ಮ್
ಮೂರ್ ವರ್ಷದ ಹಿಂದ್ಗಡೆ. ಆಮೇಲೆ ಇದು ಈ ಹೊಲಕ್ ಕಬ್ಬು ಹಾಕಿದ್ವಿ ನಾವು.
ಹ್ಮ್
ನೀವು ಹೊಲ ಕಬ್ಬು ಹಾಕಿದಾಗ ಅವ್ರ ಹುಡುಗರೆಲ್ಲ ಅಲ್ಲಿ ನಾನ್ ವೆಜ್ ನಾನ್ ವೆಜ್ ಮಾಡ್ಕೊಂಬಂದ್ರು ಅವ್ರು ಆ ಕಡೆ ತಿನ್ನೋರು.
ಹ್ಮ್ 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 ಹ್ಮ್
ಆ ಚಿಕ್ಕ ಮಕ್ಳು ಅವ್ರಿಗೆ ಗೊತ್ತಾಗಲ್ವಲ್ಲ, ಅವ್ರು ಬಂದು ಇಲ್ಲಿ ಆಟ ಆಡ್ಕೊಂತ ನಾನ್ ವೆಜ್ ಪೀಸ್ಗಳೆಲ್ಲ ತಗೊಂಬಂದು ಇಲ್ಲಿ ತಿಂತಾ ಇದ್ರಂತೆ.
ಹೌದೌದು. ಹ್ಮ್ ಹ್ಮ್
ಆ ಪೀಸ್ ತಿಂದ ಮಕ್ಕಳಿಗೆಲ್ಲ ಕಣ್ಣು ಹೋಗ್ಬಿಟ್ಟಿತ್ತು.
ಅಯ್ಯೋ.
ಓ ಎರಡು ವರ್ಷದಿಂದ ಇದು ಕಣ್ಣು ಹೋಗ್ಬಿಟ್ಟಿತ್ತು.
ಹಾ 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 ಹ್ಮ್
ಮತ್ತೆ ಬಂದು ಅಲ್ಲಿ ನಮ್ಮೂರಲ್ಲಿ ಬಂದು ಕೇಳಿಸಿದಾಗ ಅದು ಇದೇ ಪ್ರಾಬ್ಲಮ್ ಹೇಳಿದಾಗ ಮತ್ತೆ ಅವ್ರು ಬಂದು ಇಲ್ಲಿ ಅಭಿಷೇಕ ಮಾಡಿಸ್ಕೊಂಡು ಹೋಗಿ ಆ ಹುಡುಗರನ್ನೆಲ್ಲ ಕರ್ಕೊಂಬಂದಿದ್ರು ಇಲ್ಲಿ.
ಹ್ಮ್ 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 ಹ್ಮ್
ಕರ್ಕೊಂಬಂದು ತಪ್ಪಾಯ್ತು ಅಂತ ಹುಡುಗ್ರ ಜೊತೆ ಹೇಳಿಸಿ ಅದಾದ್ಮೇಲೆ ಮತ್ತೆ ಸಾಯಂಕಾಲ ಅವ್ರಿಗೆ ಕಣ್ಣು ಬಂದಿದೆ.
ಹ್ಮ್ ಇದು ಯಾವಾಗ ಆಗಿದ್ದು ಸರ್?
ಇದು ಹಾ ಇದು ಕಬ್ಬು ಹಾಕಿ ಯಾವಾಗ ಅಣ್ಣ?
ಎರಡು ವರ್ಷ ಆತು. ಕಬ್ಬು ತೆಗ್ದು ಎಷ್ಟು ಎರಡು ವರ್ಷ ಆತನ.
ಎರಡು ವರ್ಷ. ಹಾ ಎರಡು ವರ್ಷದ ಹಿಂದೆ ಅಷ್ಟೇ.
ಹ್ಮ್ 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 ಯಾವ ಊರು ಹುಡುಗರು ಸರ್ ಅವರು?
ತಾಂಡ, ಚಕ್ಚುಕ್ಕ ತಾಂಡ
ತಾಂಡ. ಓ ಸರಿ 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 ಸರಿ.
ಇಲ್ಲೇ ಇದೆ ಅದು, ಅದೇ ಗುಡ್ಡನೇ ಚಕ್ಚುಕಪ್ಪ ತಾಂಡ.
ಹಾ ಹಾ ಓಕೆ, ಅವರು ಇಲ್ಲಿ ತಿಂದು ನಾನ್ ವೆಜ್ ಎಲ್ಲ ಮೂಳೆ ಗಿಳೆ ಬಿಸಾಕಿದ್ದಕ್ಕೆ.
ಅವರು ಕಬ್ಬು ಕಟಾವ್ ಮಾಡಕ್ ಬಂದಿದ್ರು ಇಲ್ಲಿ. ಹಾ ಕಬ್ಬು ಕಟಾವ್ ಮಾಡಕ್ ಬಂದಿದ್ರು ಅವರು ಇಲ್ಲಿ ಲೇಬರ್ ಆಗಿ.
ಹ್ಮ್ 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 ಬಂದಾಗ ಇಲ್ಲಿ ಅಡಿಗೆ ಮಾಡ್ಕೊಂಡು ತಿನ್ ಬೇರೆ ಕಡೆ ತರಿಸ್ಕೊಂಡು.
ಕಬ್ ಆ ಇಲ್ಲಿ ಅಡಿಗೆ ಮಾಡ್ಕೊಂಡಿರ್ಲಿಲ್ಲ ಅವರು, ಅಲ್ಲಿ ಅಲ್ಲಿಂದ ತಗೊಂಬಂದ್ರು ಮನಿಂದಾನೆ ತಗೊಂಬಂದು ನಾನ್ ವೆಜ್ ಪೀಸ್ ನಾನ್ ವೆಜ್ ಅಲ್ಲೇ ಇಟ್ಟು ಬಂದಿದ್ರು ಅವ್ರು.
ಓ, ಮನೆಯಿಂದ ಇಲ್ಲಿ ಕೆಲ್ಸಕ್ಕೆ ಬಂದಾಗ ತಿಂದಿರೋದು.
ಊಟಕ್ಕೆಲ್ಲ ಅಲ್ಲೇ ಮಾಡೋರು, ಈ ಹೊಲದಲ್ಲಿ ಮಾಡ್ತಿರ್ಲಿಲ್ಲ, ಆ ಕಡೆ ಬೇರೆ ಹೊಲದಲ್ಲಿ ಮಾಡೋರ.
ಹ್ಮ್ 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 ಹ್ಮ್
ಆ ಹುಡುಗರಿಗೆ ಗೊತ್ತಾಗಿಲ್ಲ, ಅದು ನಾನ್ ವೆಜ್ ಪೀಸ್ಗಳು ತಂದು ಇಲ್ಲಿ ತಿಂದ್ಬಿಟ್ಟಿದ್ರು ಈ ಮರದಲ್ಲಿ ಆಟ ಆಡ್ಕೊಂಡು.
ಓಕೆ ಓಕೆ ಸರಿ ಸರಿ ಸರಿ.
ಆವಾಗ ಅವರು ಹುಡುಗರಿಗೆಲ್ಲ ಈ ತರ ಪ್ರಾಬ್ಲಮ್ ಆಗಿತ್ತು, ಕಣ್ಣು ಹೋಗಿತ್ತು. ಅಂದ್ರೆ ಹಂಗೆ ಕಾಣಿಸ್ತಿರ್ಲಿಲ್ಲಂತೆ, ಎಲ್ಲ ಕರ್ರ ಕಾಣಿಸ್ತಿರೋದಂತೆ ಅವ್ರಿಗೆ.
ಹ್ಮ್ ಹ್ಮ್ ಹಾ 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 ಸರಿ ಸರಿ.
ಇದು ನಮ್ಮ ನಮ್ ಕಣ್ಣಿದ್ರೆ ನಡೆದಿರೋ ಘಟನೆ, ಹಿಂದಿರೋದು ನಡೆ ನಡೆದ ಘಟನೆ ನಮಗೆ ಗೊತ್ತಿಲ್ಲ, ಅದೆಲ್ಲ ಹಿರಿಯರಿದ್ದಾರೆ ಅವ್ರು ಕೇಳ್ಬೇಕು.
ಓಕೆ ಓಕೆ. ಹ್ಮ್ ಹ್ಮ್ ಅದೇ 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 ಅದೇ.
ಈಗ ಸದ್ಯಕ್ಕೆ ನಡೆದಿರೋ ಘಟನೆ ಇವಿಷ್ಟು ನಮ್ ಕಣ್ಣೆದುರಿಗೆ.
ಓಕೆ, ಅಂದ್ರೆ ಇದು ಇದು ಗಣೇಶ ಇದ್ದು ಎಷ್ಟು ವರ್ಷದಿಂದ ಇದೆ ಸರ್ ಇದು?
ಅದ್ ಗೊತ್ತಿಲ್ಲ ಸರ್ ನಮ್ಗೆ, ಅದ್ ಗೊತ್ತಿಲ್ಲ.
ಓಕೆ, ತುಂಬಾ
ತುಂಬಾ ಹಳೇದು ಅಂದ್ರೆ ಹಳೇದು, ನಮ್ಮ ಅಜ್ಜಾರ್ ಕೇಳಿದ್ರೆ ಅವ್ರಿಗೂ ಗೊತ್ತಿಲ್ಲ.
ಓಕೆ, ಅವರು ನೋಡಿದ್ದಾರೆ.
ನಾವು ನಾವು ಯಾವಾಗಿಂದ ನೋಡಿದ್ವಿ ಅಷ್ಟೇ ಇದೆ ಮರ ಇದು.
ಹ್ಮ್ ಹ್ಮ್
ಇದು ಅಷ್ಟೇ ಹರಿಗಳೆಲ್ಲ ಚಿಕ್ತಿದಾವ, ಅದ್ ಬಿಟ್ರೆ ಇದು ಇಷ್ಟು ಎಷ್ಟು ದೊಡ್ಡದಿದೆ ಅಷ್ಟೇ ದೊಡ್ಡದಿದೆ ಅವಾಗಿಂದನು.
ಹ್ಮ್ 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 ಮರ ಕೂಡ ತುಂಬಾ ದೊಡ್ಡದಿದೆ ಇದಲ್ಲ, ತುಂಬಾ ದೊಡ್ಡದಿದೆ.
ಹ್ಮ್ ದೊಡ್ಡದಿದೆ. ಹ್ಮ್
ಹ್ಮ್
ಮತ್ತೆ ಇದ್ರ ಕೆಳಗಡೆ ಬೆಳೆ ಎಲ್ಲ ಕಡಿಮೆ ಬೆಳೀತೆ ಅಂತಾರಲ್ಲ, ನಮ್ಗೇನ್ ಕಡಿಮೆ ಏನ್ ಬೆಳೆದಿಲ್ಲ, ಚೆನ್ನಾಗಿ ಬರ್ತಿದೆ, ಗ್ರೋತ್ ಆಗಿ ಬರ್ತಿದೆ,
ಹ್ಮ್ ಓಕೆ ಓಕೆ. ಸೊ ಬೆಳೆ ಎಲ್ಲ ಚೆನ್ನಾಗೇ ಬರ್ತಿದೆ.
ಚೆನ್ನಾಗಿ ಬರ್ತಿದೆ. ಚಾಟ್ ಆದ್ರೆ ಏನೋ ಬೆಳೆ ಬೆಳೆಯಲ್ಲ ಅಂತಾರಲ್ಲ, ಇದ್ರ ಕೆಳಗಡೆ ಚೆನ್ನಾಗಿ ಬರ್ತಾ ಇದೆ ಬೆಳೆಗಳೆಲ್ಲ.
ಹೌದೌದೌದೌದು. ಹ್ಮ್ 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 ಓಕೆ ಓಕೆ. ಸ್ನೇಹಿತರೆ, ಇವ್ರು ಹೇಳೋ ಪ್ರಕಾರ ಏನು ಅಂತ ಹೇಳಿದ್ರೆ, ಸೊ ಗಣೇಶ ಇಲ್ಲಿ ಬಂದು ತುಂಬಾ ವರ್ಷದಿಂದನೇ ಗಣೇಶ ಮೂರ್ತಿ ಇರೋದು. ಸೊ ಅವ್ರು ಅವಾಗಲೇ ಹೇಳ್ದಂತೆ ಏನು ಅಂತ ಹೇಳಿದ್ರೆ, ಅಲ್ಲಿ ಹೊಟ್ಟೆ ಮತ್ತೆ ಕಾಲು ಗಣೇಶಂದು, ತಲೆ ಸ್ವಲ್ಪ ಮೇಲ್ಭಾಗ ಅದು ಅಲ್ಲಿ ಮರೆಯಾಗಿದೆ ಮರದಲ್ಲಿ ಅಂತ, ಮತ್ತೆ ಗೌರಿ ಇದ್ದದ್ದು ಇಲ್ಲಿ ಅಂತ. ಸೊ ಹೀಗೆ ನೋಡಿ, ಅದು ಮರದ ಒಳಭಾಗ ಇರ್ತಕ್ಕಂತಹ ವಿಗ್ರಹ ದೊಡ್ಡದಾಗಿದೆ. ಬಟ್ ಏನಂದ್ರೆ ಆಲದ ಮರದ ಬೇರಿದೆಯಲ್ವಾ, ಅದು ಚೆನ್ನಾಗಿ ಬೆಳೀತಾ ಇದೆ. ಬೆಳೆದ್ರಿಂದ ಅದು ಏನಾಗ್ತಿದೆ, ಒಳಗಡೆನೆ ನಿಧಾನಕ್ಕೆ ಹೈಡ್ ಆಗ್ತಾ ಇದೆ. ಸೊ ತುಂಬಾ ಪವರ್ಫುಲ್ ಗಣೇಶ. ದಯವಿಟ್ಟು ಎಲ್ಲರೂ ಕೈ ಮುಗಿರಿ, ಆಶೀರ್ವಾದ ತಗೊಳ್ಳಿ.
ಬಟ್ ತುಂಬಾ ವರ್ಷದ್ದು ಇದು ಎರಡು ಪಟ್ಟು ಗಿಡ ಏನೋ ಹೋಗಿ ರಿಟರ್ನ್ ಬಂದಿರೋದು ಇವಾಗ ಇದು.
ಅಂದ್ರೆ ಒಣಗಿ ಪುನಃ ಮತ್ತೆ ಹಾ ಮೋಸ್ಟ್ಲಿ ಇದು ಇದು ಬಿದ್ದಿರೋದ ಅಂತಲ್ಲ ಇದೆಲ್ಲ ಮಳೆಗಿಲ್ಲಿ.
ಒಣಗಿ ಮತ್ತೆ ರಿಟರ್ನ್ ಬರ್ತಾ ಇರೋದು ಇವಾಗ ಇದು. ಹಾ, ಬಿದ್ದಿರೋದು ಇದು, ಹೋಗಿರೋದು ಇದು. ಈಗಿನ ಪ್ರಕಾರ ಇದು ಮೂರನೇ ಸ್ಟೆಪ್ ಇರ್ಬೋದೇನಂತ ಗಿಡ ನನಗೆ.
Okay okay.
ನಮ್ಮ ಅಜ್ಜಾರ್ ಅವ್ರ ತಂದೆಯವ್ರು ಹೇಳೋ ಪ್ರಕಾರ ನಮ್ಮ ಅಜ್ಜಾರಿಗೆ ಒಂದು ನೂರು ವರ್ಷ, ಅವ್ರ ಅಪ್ಪಾರು ಇದ್ದಾಗನ ಇತ್ತಂತೆ ಇದು.
ಹ್ಮ್ ಹ್ಮ್ ಹ್ಮ್
ನೂರು ಪ್ಲಸ್ ಅದ್ರ ಅಂತಂದ್ರೆ ಇದು ಹೋಗಿ ನೆಕ್ಸ್ಟ್ ಇದು ಮೂರನೇ ಸ್ಟೆಪ್ ಇರ್ಬೋದು ಮರ ಇದು ಅಂತ ಅಂದ್ರು.
ಹ್ಮ್ Okay okay.
ಹ್ಮ್,
ಹ್ಮ್
but ಚೆನ್ನಾಗಿದೆ. ಬಟ್ ಇದ್ರ ಹಿಂದೆ ಇನ್ನೊಂದು ಚೌಡಮ್ಮ ಐತಿ ಅಂತ ನಾವು ಕೇಳ್ಪಟ್ಟಿದ್ದೇವೆ.
ಇದೆ ಆಲದ ಮರದಲ್ಲಿ.
ಇದೇ ಅಲ್ಲಿ ಮರದಲ್ಲಿ ಅದ್ರ ಹಿಂದೆ.
ಹಾ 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 ಹಾ
ಇದು ಇಲ್ಲಿ ಏನ್ ಕತೆಗಳು ಬಂದಿದ್ವು ಅಂತ ಅಂದ್ರ, ಬಟ್ ಅದೇನೋ ಇದ್ರ ತೆಳಗಡೆ ನಿಧಿ ಹಾಕ್ಬಿಟ್ಟು ಅದನ್ನೇನ ಗಣಪನ್ನ ಇಟ್ಟು ಅಂತ ಅದೇನೋ ಒಂದು ಕಟ್ಟ ಕತೆ ಹೊರಟಿದ್ ಮಾತ್ರ, ಅದು ಯಾರಿಗೂ ಪೂರಾಗತಿಯಾಗಿ ಗೊತ್ತಿಲ್ಲ.
ಹ್ಮ್ Okay okay.
ಅದ್ರ ಮೇಲೆ ಅದೇನೋ ಗಣೇಶನ ಸೃಷ್ಟಿ ಮಾಡಿದ್ದು, ಅದಕ್ಕೆ ಆ ನಿಧಿಗೆ ಆ ಚೌಡಮ್ಮ ಕಾವಲು ಅಂತ.
ಹ್ಮ್ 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 ಹ್ಮ್
ಗಣೇಶಗೂ ನಿಧಿಗೆ ಏನಿಲ್ಲ, ಆ ನಿಧಿಗೆ ಆ ಚೌಡಮ್ಮ ಕಾವಲು ಅಂತ. ಇದರಿಂದ ಅದು ಚೌಡಮ್ಮನೂ ಐತೆ ಅಂತ ಅದ.
ಓಕೆ, ನಿಧಿ ಇಟ್ಟು ಅದು ಗುರುತುಗೋಸ್ಕರ ಗಣೇಶನ್ ಇಟ್ರು.
ಹ್ಮ್,
ಸೊ ಅದ್ರ ಕಾವಲಿಗಿರೋದು ಚೌಡಮ್ಮ ಅಂತ.
ಚೌಡಮ್ಮ. ಬಟ್ ಅದ್ರದ್ದು ಗಣೇಶನೂ ಇದೆ.
ಹಾ ಹಾ
ನಮ್ಮ ಅಜ್ಜಾರ್ ತಂದೆಯವ್ರಿಗೆ ಇಲ್ಲಿ ಬೆಳ್ಳಿ ಗಣಪ ಕಾಣೋದಂತ ಒಂದ್ಸರಿ.
ಹ್ಮ್
ಹಾ, ಅದು ನಮ್ಮ ಅಜ್ಜಾರಿಗೆ ತೋರ್ಸಿದಾಗ ಬಟ್ ಅದು ಅವ್ರಿಗೆ ಕಾಣ್ಲಿಲ್ಲ.
ಓ ಹಾ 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 ಹ್ಮ್
ಅದ ಎಲ್ಲೈತಿ ಅಂತ ಹೇಳಿದ್ರೆ ಅವ್ರಿಗೆ ಗೊತ್ತಾಗ್ಲಿಲ್ಲ.
ಹ್ಮ್ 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 ಸರಿ ಸರಿ ಸರಿ.
ಹಾ, ಇವಾಗ್ಲೂ ನಮ್ಮ ಅಜ್ಜಾರ್ ಅದು ಕೇಳಿದ್ರೆ ಹೇಳ್ತಾರೆ, ನಮ್ಮ ಅಜ್ಜಾರ್ ತಂದೆಯವರು ಅವ್ರಿಗೆ ತೋರ್ಸಿದಾಗ ಅವ್ರಿಗೆ ಕಾಣ್ಲಿಲ್ಲ ಅದು.
ಹಾ ಹಾ
ನಮ್ಮ ಅಜ್ಜಾರಿಗೆ ಬೆಳ್ಳಿ ಗಣಪ ಕಾಣ್ಲಿಲ್ಲ.
ಓಕೆ ಓಕೆ. ಹಾ ಹಾ ಹಾ
ಚೆನ್ನಾಗಿ ಮೇಲಿತ್ತು ಅಂತ ಹೇಳಿ ಒಳಗೆ ಚೆನ್ನಾಗಿದೆ. ಬಟ್ ಅದು ಫಸ್ಟ್ ನೀಟಾಗಿ ಕಾಣೋದಕ್ಕೆ ಕುಡ್ಕಂತ ನನಗನ್ಸಿದ ಮಟ್ಟಿಗೆ ಅದು ಯಾವಾಗ್ಲೂ ಬಂದಾಗಲ್ಲ ಅಂತ ಇದೆ ಅನ್ಸೋದು, ಬಂದಾಗಲ್ಲ.
ಅನ್ಸತ್ತೆ. ಹ್ಮ್ ಹ್ಮ್
ಬಟ್ ಅಷ್ಟು ಗ್ಯಾಪ್ ಮಾರ್ತಾರ ಇದಾಗ್ತಾ ಇರ್ತದೆ, ಇರುತ್ತೆ.
ಹ್ಮ್ ಹ್ಮ್ ಹಾ ಅದು ನಿಜ ನೋಡಿ. ಯಾಕಂತ ಹೇಳಿದ್ರೆ ಇಲ್ಲಿ ಚೆನ್ನಾಗಿ ಹರಡ್ಕೊಂಡಿದೆ, ಇಲ್ಲೂ ಎಲ್ಲ ಹರಡ್ಕೊಂಡಿದೆ, ಬಟ್ ಗಣೇಶ ಮೂರ್ತಿ ಇರೋ ಜಾಗದಲ್ಲಿ ಹರಡ್ಕೊಂತ ಇಲ್ಲ ಅದು.
ಹ್ಮ್, ಅವ್ರು ಇಲ್ಲ ಇಲ್ಲ ಹರಡ್ಕೊಂಡಿದ್ದೆ ಅಲ್ಲಿ ಮಾತ್ರ ಅಷ್ಟು ಗ್ಯಾಪ್ ಇರುತ್ತೆ ಅದು. ಹ್ಮ್,
ಅಲ್ಲಿ ಬಟ್ ಬರ್ತಾ ಇದೆ, ಚಿಕ್ಕದಾಗಿ ಮುಚ್ಕೊಂತ ಬರ್ತಿದೆ ಅಷ್ಟೇ ಹೊರತು ಕಂಪ್ಲೀಟ್ ಕ್ಲೋಸ್ ಆಗಿಲ್ಲ.
ಅದ ಇಲ್ಲ, ಅದ ಅಷ್ಟೇ. ಅದ್ರ ಅದ್ರ ಮೇಲಂತೂ ಪೂರ್ತಿ ಹೋಗಲ್ಲ, ಫೈನಲ್ ಆಗಲ್ಲ, ಅಷ್ಟು ಮಾತ್ರ ಇರುತ್ತೆ ಅದು.
ಹ್ಮ್ ಯಾರು ಸರ್ ದಿನ ಯಾರು ಸರ್ ಪೂಜೆ ಮಾಡೋದು ಇಲ್ಲಿ ದೇವರಿಗೆ?
ಇಲ್ಲ, ಇವರು ಅವರು ಅವ್ರ ಜಮೀನವ್ರ ಮಾಡ್ತಾರೆ. ಹ್ಮ್, ಹಾ, ಜಮೀನವ್ರು ಅವ್ರ ಜಮೀನೊಳಗೆ ಇದನ್ನ ಮಾಡ್ತಾರೆ.
ನೀವೇ, ನಿಮ್ದೇ ಅಲ್ವಾ ಜಮೀನ್ ಇದು? ನೋಡಿ ಅಂತ ಅದೃಷ್ಟ ನಿಮ್ದು. ಹ್ಮ್
ಆಮೇಲೆ ಪ್ರತಿ ಇಲ್ಲಿ ಏನ್ ನಾವು ಕಾಳುಗಳನ್ನ ತಂದು ಹೋಗ್ತೇವೆ, ಕಣಬ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ನೀವೇನೂ ಬೆಳಿಲಿಲ್ಲ ಅಂದ್ರೆ ಅದಕ್ಕೆ ಹಣಕಾಯಿ ಹೋಳಿಗೆದು ಕೊಡ್ಬೇಕು.
ಹ್ಮ್ ಹ್ಮ್
ಇಲ್ಲಾಂದ್ರೆ ಅದ್ರ ಪ್ರಾಬ್ಲಮ್ಗಳು ಇದು ಅದಾವ.
ಅದು ಜಾಸ್ತಿ ಜಾಸ್ತಿ ಎಫೆಕ್ಟಿವ್ ಆಗ್ತದೆ.
<laughs> ಹಾ, ಜಾಸ್ತಿ ಎಫೆಕ್ಟ್.
ಗಣೇಶನಿಗೆ ಹೋಳಿಗೆ ಇಷ್ಟ.
ಇದನ್ನು ನಾವು ಕಣಬ್ಬ ಮಾಡೋದು ಇದ್ರ ಹೆದರಿಕೆ ಸಲುವಾಗಿನ, ಅದ್
ಹ ಹ
ನಾವು ಪ್ರತಿಯೊಂದು
ಮಾಡ್ಬೇಕು ಅಂತ ಏನಿಲ್ಲ, ಅದ್ರ ಅದ್ರ
ಹಾ ಹಾ ಹಾ
ಏನು ಟೈಮಿಗೆ
ಸಲುವಾಗಿನ ಮಾಡಿ ಹಿಡಿತಾ ಇರೋದು.
ಅಂದ್ರೆ ಗಣೇಶನ ಕೃಪಾ ಕಟಾಕ್ಷ ಹೆಂಗಿದೆ ಅಂತ ಗೊತ್ತಾಗ್ಬಿಟ್ಟಿದೆ ನಿಮ್ಗೆ.
ಹಾ, ಅದ್ರ ಸಲುವಾಗಿನ ನಾವು ಮಾಡ್ಬೇಕು. ಇಲ್ಲಿ ಏನು ಇಲ್ಲ ಅಂದ್ರೂ ಅದಕ್ಕೆ ಇಡೀ ಇದನ್ ಮಾಡಾಕ ಬೇಕು.
ಹಾ ಹಾ ಹ್ಮ್ ಹ್ಮ್
ಅದೇನೋ ಒಂದ್ ಇದ, ಬಟ್ ಅದು ನಾವ್ ಏ ಅದೇನ್ ಆಗಲ್ಲ ಅನ್ಕಂದಾಗುನು ಆಗ್ಯದ ಅದು. ಹಿಂಗ ಹಂಗೆ ಮಾಡ್ಕೊಂತ ಎಲ್ಲಾರು ಕಂಟಿನ್ಯೂ ಹೊಂಟಾರ ಅದು.
ಅದೇ ಅದೇ.
ಯಾರು ಇದನ್ ಮಾಡೋದಿಲ್ಲ.
ಹ್ಮ್ ಅದೇ ಇವ್ರು ಹೇಳಿದ್ರು ಇವಾಗ ಏನೋ ಆ, ನೀರ್ ಬರ್ತಿರ್ಲಿಲ್ಲ, ಪೂಜೆ ಮಾಡಿ ತೀರ್ಥ ಹಾಕಿದ್ಮೇಲೆ ನೀರ್ ಶುರು ಆಯ್ತು ಅಂತ.
ಹ್ಮ್, ಬರೋದಿಲ್ಲ.
ನಿಜವಾಗ್ಲೂ ಇವೆಲ್ಲ ಗ್ರೇಟ್.
ಚೆನ್ನಾಗಿದೆ.
ಹ್ಮ್
ಇನ್ನೊಂದ್ ಸ್ವಲ್ಪ ಇಲ್ಲ ಅಂದ್ರೆ ನಮ್ಮ ಅಜ್ಜಾರ್ನ ಕೇಳ್ಬೇಕು ಅವರು.
ಹ್ಮ್ ಹ್ಮ್
ಅವ್ರಿಗೆ ಅದು ಇದ್ರದ್ದೇನೋ ಸ್ವಲ್ಪ ಐಡಿಯಾ ಐತೆ ಅಷ್ಟೇ.
ಇದಾರ ಅಜ್ಜಾರ್ ಎಲ್ಲಿದಾರೆ ಇವಾಗ?
ಹ್ಮ್, ಇಲ್ಲೇ ಊರಾಗ ಅದಾರ. ಹಾ, ನೂರು ವರ್ಷ ನಮ್ಮ ಅಜ್ಜಾರ್.
ಊರಲ್ಲಿದಾರಾ? ಎಷ್ಟು ವರ್ಷ ಕಂಪ್ಲೀಟ್?
ನೂರು ವರ್ಷ ಕಂಪ್ಲೀಟ್. ನಾವು ಈಗೂನು ಅಲ್ಲೇ
ಒಬ್ಬ. ಹ್ಮ್
ಈಗಾದ್ರೂ ವ್ಯವಸಾಯ ಮಾಡ್ತಾರ
ಆ ನಿಮಗ್ ಬಾಳ ಅಂದ್ರೆ ಒಂದ್ ಐದ್ ಕಿಲೋಮೀಟರ್ ಹೋಗಿ ಬಂದು ಒಂದ್ ಪೆಂಡೆ ಹುಲ್ ಕೊಯ್ಯಕ್ ಆಗಿರಕ್ಕಿಲ್ಲ.
ಹೌದಾ? ಓಹೋ,
ಅವ್ರಿಗೂ ಐದ್ ಕಿಲೋಮೀಟರ್ ಹಿಂಗ್ ಹೋಗಿ ಹಿಂಗ್ ಬಂದು ಇಲ್ಲಿಂದ ಹುಲ್ಲು ಹೋಯ್ತಾರ ಒಂದ್ ಪೆಂಡೆ.
<laughs> ಮೀಟ್ ಮಾಡ್ಲೇಬೇಕು ಅಜ್ಜಾರ್ ನಂಗಿದ್ರೆ.
ಹಾ,
ಅವ್ರಿಗೆ ಕೇಳಿದ್ರೆ ಇನ್ನೂ ಎಷ್ಟೋ ವಿಷಯಗಳು ಗೊತ್ತಾಗುತ್ತೆ.
ಅದು B P, sugar, etcetera etcetera ಯಾವುದೆಲ್ಲ ಕಣ್ಣಿಗೂ ಇಲ್ಲಿಂದ ಅಲ್ಲಿವರೆಗೂ ಡೆಡ್ ಎಂಡ್ ಕಾಣುತ್ತೆ.
ನೋಡ್ತಾರೆ,
ಹಾ ಹಾ.
ನೀವು ರಾತ್ರಿ ಹನ್ನೆರಡಕ್ಕಾದ್ರೂ ಕಾಣುತ್ತೆ, ಎರಡಕ್ಕಾದ್ರೂ ಕಾಣುತ್ತೆ.
ಯಾರು ಬಂದಾರ ಅಂತ ಕಂಡು ಹಿಡಿತಾರೆ.
ಓಹೋ ಹೋ, ಹಾ ಹಾ.
ಹಾ, ಇಲ್ಲಿಂದ ಅಲ್ಲಿವರೆಗೂ ತೋರಿಸಿ ಯಾವ ಚಸ್ಮಾನ ಇಲ್ಲ, ಯಾವುದೂ ಇಲ್ಲ, ಯಾವ ಮಣ್ಣು ಅದು ಯಾವುದೂ ಇಲ್ಲ.
<laughs> ಹ್ಮ್ ಹ್ಮ್.
ನಿಮ್ ಜೊತೆಗೆ ಭಾಳ ಅಂದ್ರೆ ಮೊದ್ಲು ಕತ್ರಿ ಮಟ್ಟ ನಡ್ಕೊಂಡು ನೀವು ಹತ್ತರಿಂದ ಹುಕ್ಕಿ ರಾಜಾರ ಅಂದ್ರೆ ಸರಿ ತಗೊಳಪ್ಪ ಅಂತ.
<laughs>
ಮತ್ತೆ ಯಾವ್ದೇ ನೀನ್ ಇಲ್ಲಿ ಮಟ್ಟ ಬಂದ
ನಿಮಗೆ ಕಾಂಪೀಟ್ ಮಾಡಿ ನಡೀತಾರ.
ಹಾ
ಬಿಟ್ಟು ಹೋಗ್ಲಿಲ್ಲ ಮಾರಾಯ, ಏ ಬಿಟ್ಟು ಬಾ ಅಂತಾನಲ್ಲ.
ಹಾ ಹಾ ಹಾ.
ಇಲ್ಲಿ ಇಲ್ಲಿ ಒಂದ್ಸರಿ ಇಲ್ಲಿ ಒಂದ್ಸರಿ ಎತ್ತುಗಳು ಕಟ್ಟಿದ್ವಿ ನಾವು.
ಹಾ,
ಇದು ಹರಿ, ದೊಡ್ಡ ಹರಿ ಇತ್ತು ಇದು.
ಹ್ಮ್ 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 ಹ್ಮ್.
ಇದು ಒಂದ್ಸರಿ ಕಾಚ್ಕೊಂಡ್ ಬಂದಿತ್ತು ಈ ಕಡೆಯಿಂದ. ಇದು ಸೈಜ್ ಇದೆಯಲ್ಲ ಸರ್, ಇದು ಇದೇ ಸೈಜ್ ಇತ್ತು ಇದು.
ಹಾ ಹಾ ಹಾ. ಹ್ಮ್
ಏ ಭಯಂಕರ ದೊಡ್ಡದಿತ್ತು.
ಇಲ್ಲೊಂದು ಹೋರಿಗಳು ಅಲ್ಲೊಂದು ಹೋರಿ ಮಲ್ಕೊಂಡಿದ್ವಿ ಎರಡು.
ಹ್ಮ್ ಹ್ಮ್.
ಇದು ನಮ್ಮ ಕಣ್ಣೆದುರೇ ನಡೆದ ಘಟನೆ ಅದು.
ಓಕೆ.
ಮಲ್ಕೊಂಡಿರುವಾಗ ಎರಡು ಹೋರಿಗಳ ಮಧ್ಯದ ಬಿದ್ದಿತ್ತು ಬಡ್ಡಿ, ಇಷ್ಟು ದಪ್ಪ ಬಡ್ಡಿ.
ಓಹೋ ಹೋ ಹೋ, ಇದೇ ಇದೇನಾ ಇದೇನಾ ಇವಾಗ ಬಿದ್ದಿರೋದು?
ಹೋರಿಗೆ ಒಂದ್ ಸ್ವಲ್ಪ ಎಫೆಕ್ಟ್ ಆಗಿರಲಿಲ್ಲ. ಹ್ಮ್ ಇದು ಇವಾಗ ಸೈಜ್ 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 ಸಣ್ಣದಾಗಿದೆ.
ಹಾ ಹಾ ಹಾ.
ಫಸ್ಟ್ ಇಷ್ಟು ದೊಡ್ಡದಿತ್ತು ಅದು,
ಹ್ಮ್ ಹ್ಮ್ ಹ್ಮ್.
ತೋರ್ಸಕ್ ಯಾವ್ದು ಇಲ್ಲ ಈಗ ಆ ಗಾತ್ರದ.
ಇಷ್ಟು ದೊಡ್ಡ ಇಲ್ಲಿದೆ ನೋಡಿ, ಇದೇ ಸೈಜ್. ಇಲ್ಲಿ ಕಾಚ್ಕೊಂಡ್ ಬಿದ್ದಿದೆಯಲ್ಲ, ಇದೇ ಸೈಜ್ ಇದು.
ಹಾ ಹಾ. ಓಕೆ Okay okay okay.
ಇಲ್ಲಿ ಆ ಕಡೆ ಈ ಕಡೆ ಎರಡು ಹೋರಿಗಳು ಮಲ್ಕೊಂಡಿದ್ವು.
ಹಾ ಹಾ.
ಅವೆರಡರ ಮಧ್ಯ ಮಧ್ಯದಲ್ಲಿ ಬಿದ್ದಿದ್ದು ದೊಡ್ಡ ಹೋರಿ, ಇಷ್ಟು ದಪ್ಪ ಮಧ್ಯೆ. ಮತ್ತೆ ಎರಡು ಹೋರಿಗೆ ಏನಾಗಿರ್ಲಿಲ್ಲ.
ನೋಡಿ ದೇವರ ಆಶೀರ್ವಾದ ಹೆಂಗಿದೆ.
ಹ್ಮ್ ನಾವು ಮಧ್ಯಾಹ್ನ ಅಲ್ಲಿ ಮಲ್ಕೊಂಡಿದ್ವಿ, ಊಟ ಇಲ್ಲ ಇಲ್ಲಿ ಮಲ್ಕೊಂಡಿದ್ವಿ ಊಟ ಮಾಡ್ಕೊಂಡು.
ಹಾ ಹಾ ಹಾ.
ಅವೆರಡು ಇಲ್ಲಿ ಮಲ್ಕೊಂಡಿದ್ವು.
ಹ್ಮ್
ವ್ಯವಸಾಯ ಮಾಡ್ಬಿಟ್ಟು ಇಲ್ಲಿ ಕಟ್ಕೊಂಡಿದ್ವಾ, ಕಟ್ಟಿ ಇಲ್ಲಿ ಮೇವ್ ಹಾಕಿದ್ವಿ.
ಹ್ಮ್
ಇಲ್ಲಿಂದ ಕಾಚ್ಕೊಂಡ್ ಬಿದ್ದಿತ್ತು ಹರಿ ಇದು.
ಹ್ಮ್ ಹ್ಮ್ ಹ್ಮ್.
ಎಷ್ಟು ದಪ್ಪ ಬಡ್ಡಿ, ಸಣ್ಣವ್ರ ಇದ್ರಿಲ್ಲ. ಮತ್ತೆ ಬಿದ್ದಿದ್ರು ಹೋರಿಗಳು ಎರಡು ಸತ್ತೋಗ್ತಿತ್ತು ಮೈ ಮೇಲೆ ಬಿದ್ದಿದ್ರೆ.
ಅಯ್ಯಯ್ಯೋ, ಹೌದು ಹೌದು ಹೌದು.
ಆದ್ರೆ ಏನಾಗಿರಲ್ಲ, ಎರಡು ಹೋರಿ ಆ ಕಡೆ ಈ ಕಡೆ ಆದ್ ಮಲ್ಕೊಂಡಿತ್ತು, ಸೆಂಟ್ರಲ್ ಬಿದ್ದಿತ್ತು. ದವಸ ಧಾನ್ಯಗಳು ಬೆಳೆದ್ರು ಇದಕ್ಕೆ ನೈವೇದ್ಯ ಮಾಡ್ಬಿಟ್ಟೆ ತಗೊಂಡ್ ಹೋಗ್ತೀವಿ, ಹಾಗೆ ಅಂತ ತಗೊಂಡ್ ಹೋಗಂಗಿಲ್ಲ.
ಹ್ಮ್ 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 ಹ್ಮ್
ಅಂದ್ರೆ ಯಾವ್ದೋ ಒಂದು ರೂಪದಲ್ಲಿ ಕಾಣಿಸುತ್ತೆ, ಒಂದು ಹಾವರ ಆಗಿರ್ಬೋದು, ಯಾವ್ದೋ ಒಂದು ರೂಪದಲ್ಲಿ ಕಾಟಾಟ ಮಾಡುತ್ತೆ. ಅದು ನಮಗೆ ಆಗಿರೋದು ಎಕ್ಸ್ಪೀರಿಯನ್ಸ್.
ಹ್ಮ್
ಆ ದೇವ್ರ ಬಿಡ್ಕೊಂಡು ಮರಗಳು ಕೊಡ್ತಾರೆ ಭಾಳ ತೆಕ್ಕಿದ್ದಿಂದ ಜನ ಸತ್ತಾರ ಬಿಡ್ರಿ ನಮ್ಮಲ್ಲಿ.
ಹ್ಮ್ ಹ್ಮ್.
ಕಡಿಬಾರ್ದು ಅದನ್ನ. ಹ್ಮ್
ಅದನ್ನ ಕಡಿಯಕ್ ಹೋದ್ರೆ ಸತ್ತಾರೆ.
ಆಮೇಲೆ ಚೌಳ
ಓಕೆ.
ಹಾ
ಚೌಳ ಗಿವಳ ಇಮ್ಮಿಡಿಯೇಟ್ಲಿ ಸಾಯಂಕಾಲ.
ಹಾ ಹಾ ಹಾ
ತಾವು ಕಡಿ ನಾವು ಕಡಿಲ್ಲ, ಮರ ಕೊಟ್ರು, ಮರ ಕೊಟ್ಟ ಸತಿ ಉಳಿಲಿಲ್ಲ ಅದು.
ಹಾ.
ಹ್ಮ್
ಈ ಇದೇ ಮರನೇ.
ಈ ಮರ ಅಲ್ರಿ, ಒಟ್ಟು ದೇವ್ರಿದ್ ಮರ.
ಹಾ. ದೇವ್ರಿದ್ದ ಮರಗಳು ಯಾವ್ದಾದ್ರು. ಹಾ ಹಾ.
ಅಲ್ಲಿ ಬರ್ವಾಪುಸ ಒಂದಿತ್ತು, ದೊಡ್ಡ ಮಾವಿನ ಮರ ಇತ್ತು, ಅದು ಹಳ್ಳಾಗಿತ್ತು.
ಹ್ಮ್
ಅದ್ ಮರ ಕೊಟ್ಟ ಮರ ಕೊಟ್ಟ ನಾ ಕಡಿಬಾರ್ದು ಅಂತಂದ ಹೋದ ಅವ.
ಹ್ಮ್ ಹ್ಮ್.
ಇಲ್ಲ ಆಯ್ತು ರೋಡ್ನೇ
ಹಾ ಸರಿ ಸರಿ ಸರಿ.
ನಮ್ಮ ಅವ್ರ ಗೋರ್ಮೇರ ಅವ್ರಿಗೆ ಆಗತ್ತ.
ಹಾ ಹಾ ಹಾ.
ಆಗತ್ತ ಹೋಗೇ ಬಿಟ್ಟ ಪಾಪ.
ನಾವು ಒಟ್ಟ ಇವತ್ತಿಗೆ ಗಿಡ ಹಚ್ಚಿಲ್ರಿ. ಅಲ್ಲಿಂದ ಹೇಳ್ತಾರಲ್ಲ ಕತ್ತರಿ
ಹ್ಮ್
ಏನಿಲ್ಲ ಅವ್ರು.
ಮದಯಪ್ಪ ಅಲ್ಲಿ ಒಂದು
ಹ್ಮ್
ಆಮೇಲೆ ಅಲ್ಲಿ ತೋಡವಂತ ಐತ್ರಿ, ತೋಡವ ಸಮ ಬಾವಿ ಇತ್ತು.
ಹ್ಮ್ ಹ್ಮ್
ಆ ಬಾವಿ ಉಗಿಸಿದ್ರು.
ಹ್ಮ್. ಮತ್ತೆ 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 ಇರ್ಲಿ ಇರ್ಲಿ ಇರ್ಲಿ, ಮಾತಾಡಿ ಮಾತಾಡಿ.
ಉಗಿಸಿದ್ರೆ ಅವ್ರಿಗೆ ಧಕ್ಕೆ ಆಗ್ಬಿಡ್ತು. ಮತ್ತೆ ಒಂದು ತಗಲ ಬಿಡಿ ತೆಗೆದು ತೆಗ್ಸಿದ್ರು, ಅಲ್ಲಿ ಶಾಂತಿ ಆಯ್ತು.
ಹ್ಮ್ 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 ಹ್ಮ್
ಭಕ್ತರು ಹೋದ ನೀ ಬಂದೆಪ್ಪ, ನೀರು ತುಂಬ್ಕೊಂಡು ನೀರು ತುಂಬಿಸಿ ಪೂಜೆ ಮಾಡಿದೆ, ಹಂಗೆ ಇಟ್ಟಿದ್ರು ಅದನ್ನ.
ಹ್ಮ್ ಹ್ಮ್ ಹ್ಮ್.
ಇದೇ ಸುಮ್ಮನೆ ಜಗತ್ತಿಂತ ಬರ ಬರ ಇದ್ದದ್ದು ಬೀಡಿ ಕಡ್ಕೊಂತ ಹೋಕವೆ, ಇಲ್ಲದ್ ಮಡ್ಕೊಂತ ಹೋಕಂದ್ರೆ ಮತ್ತೆ ಏನ್ ಮಾಡೈತಿ ಹೋದ್ರು.
ಹಾ, ಅದು ಈ ಒಟ್ಟು ಇಲ್ಲಿಂದ ಇದು ಮುಂದ್ಬಿಟ್ಟಿದ್ ಬಟ್ಟೆ ಮುರಿದ ಬಿಟ್ಟು ಓಟ್ ಕುಯ್ಕೆ ಮಾಡ ಮತ್ತೆ ಮುರಿಯಲ್ಲ ಅಂತ.
ಎಲ್ಲ ಸೊಪ್ಪಿ ಕೊಯ್ಕತ್ತೀರಾ?
ಹ್ಮ್
ತೆನಿ ಮರಿಯಾಕತ್ತೀರಾ? ಹ್ಮ್
ಏನಂದ್ರೆ ಬರಬೇಕು ಕುಂಕೊಳ್ತಾರ, ನಿಂತ್ಕೊಬೇಡ್ರಿ. ಬಿಸಿಲಿಲ್ಲ.
ಹಾ.
ಇಲ್ಲೇ ಹೊಲದಲ್ಲೇ ಮನೆ ಮಾಡ್ಕೊಂಡಿದ್ರು. ಅಂದ್ರೆ ಅಮ್ಮ ಮಗಳು.
ಹಾ ಹಾ ಹಾ.
ಮನೆ ಮಾಡ್ಕೊಂಡು ಡೈಲಿ ಸಾಯಂಕಾಲ ಬೆಳಗ್ಗೆ ಅವಳೇ ಪೂಜೆ ಮಾಡೋಳು.
ಹ್ಮ್ ಹ್ಮ್.
ಅವಳು ಪೂಜೆ ಮಾಡೋಳು, ಬಟ್ ಅದು ಏನ ಹೆಂಗ್ ಪೂಜೆ ಮಾಡೋಳು ಅಂದ್ರೆ ಆ ದೇವ್ರನ್ನ ಪಡ್ಕೋಬೇಕಂತ ಪೂಜೆ ಮಾಡ್ತಿದ್ಲಂತೆ.
ಸರಿ ಸರಿ.
ಕೆಟ್ಟದಾಗ ಯೂಸ್ ಮಾಡ್ತಾ ಇದ್ಲ ದೇವ್ರನ್ನ.
ಹಾ ಹಾ.
ಕೆಟ್ಟದಾಗ ಅಂದ್ರೇನು, ಬರೀ ಮೈಲೆ ಕೆಲಸ ಇದು ಮಾಡೋದು, ವಾಮ ವಾಮಾಚಾರ ತರ, ವಾಮಾಚಾರ ತರ ದೇವ್ರನ್ನ ತನ್ನ ಹಿಡಿದು ಸೆಳೆಯೋಕೆ.
ಛ ಛ ಹಾ ಹಾ. ಹ್ಮ್ ಹ್ಮ್. ಹ್ಮ್.
ಅವಳಿಂದ ಜನ ಇದ್ರು, ಇವ್ರು ಮಾಡ್ತಾ ಇರ್ತದ, ಅದನ್ನ ಮಾಡ್ತಾರೆ.
ಓಕೆ, ಬೇರೆಯವ್ರು ಹೇಳಿ ಮಾಡಿಸ್ತಾ ಇದ್ರು.
ಹಾ, ದೇವ್ರನ್ನ ಸೆಳ್ಸೋಕೋಸ್ಕರನೇ ಇದು ಮಾಡ್ತಾ ಇದ್ಲು ಅವಳು.
ಇವ್ರು ಮಾಡಿಲ್ಲ. ಅದು ಫೈನಲ್ ಸ್ಟೇಜ್ ನಾವು ಅದು ಅಂದ್ರಲ್ಲ, ನಮ್ಮ ಪೂರ್ತಿ ಅವರಪ್ಪ ಅಂತ ಅದು ಇದನ್ನ ನಾವು ಕೇಳ್ಕೊಂಬರಕ್ ಹೋಗಿದ್ವಿ ಅಂದ್ರೆ ಒಂದ್ ಕಡೆ ಏನು ಅಣ್ಣ ಬೇಕಲ್ಲ ನಮಗೆ, ಅದು ಯಾವ ರೀಸನ್ ಆಯ್ತು ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದರಿಂದ ಹೋದಾಗ ಅವಾಗ ಅದು ಚಲೋ. ಅದಕ್ಕೆ ಅವ್ರಿಗೆಲ್ಲ ಪೂರ್ತಿ ಐತಿ ಅಂದ್ರಲ್ಲ, ಅವಾಗ ಗೊತ್ತಿಲ್ಲದ ಸತ್ಯಗಳು ಎಲ್ಲವೂ ಸ್ಟಾರ್ಟ್ ಆದವು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾ.
ಅವ್ರ ಡೆತ್ ಹೆಂಗಾಗಿದ್ರಿ ಆಕ್ಚುಲಿ?
ಅದ್ರ ಒಳಗಡೆ ಕೈ ಇಟ್ಬಿಟ್ಟು ಪೂಜೆ ಮಾಡ್ತಿದ್ಲು ಅವಳು.
ಓಕೆ.
ಅಲ್ಲೇ ಹಾವು ಕಡ್ದ ಸರ್, ಅದು ಹೊಡೆದ ಈ ಸೈ ಫಸ್ಟು ಕಟ್ಕೊಂಡು ಹೋಗೈತೆ.
ಹಾ ಹಾ.
ನಾನು ಇಲ್ಲೇ ಮರ ಹಚ್ತಾ ಇದ್ದೆ, ಅವಳಿಗೂ ನಾನು ಆಕಿ ಅವೆಲ್ಲ ಮೂಢನಂಬಿಕೆ ಬೈತಾ ಇದ್ದೆ ನಾನು.
ಹ್ಮ್.
ಬೈತಾ ಇದ್ದೆ. ಇವ್ರ ತಂದೆ ಅವ್ರಲ್ಲಿ ದನ ಮೇಯಿಸ್ತಾ ಇದ್ರು ಕುಪ್ಪನಕೆರೆ ಒಳಗ.
ಹ್ಮ್. ಹ್ಮ್.
ನನ್ ಬೈಕ್ ಇತ್ತಲ್ಲ, ಮತ್ತೆ ಅವ್ರಿಗೆ ಹೇಳ್ಬೇಕಲ್ಲ ನನಗ್ ಬಂದ್ ಹೇಳಕ್. ಈಗ ಡೈರೆಕ್ಟ್ ನಾನು ಹೇಳಿದ್ರೆ ಬೈತೇನೆ ನಾನು.
ಹ್ಮ್.
ಕರ್ಕೊಂಬಂದ್ರು ನಾವು ಆಲ್ರೆಡಿ ಅಲ್ಲಿ ಪಾಸ್ ಆಗ್ತಾ ಇದ್ವಿ. ಅದು ಅದು ನಮಗೆ ಗೊತ್ತಾಯ್ತು ಹಾವು ಕಡ್ದದ್ದ ಇದು ಅಂತ ಅಂದ.
ಹ್ಮ್.
ಅಂದ್ರೆ ಯಾವ ಇದಕ್ಕಂತ ಗೊತ್ತಾಗ್ಲಿಲ್ಲ ನಮ್ಗೆ, ಕಾರಣ ಏನು ಅಂತ ಅಂದ.
ಹ್ಮ್.
ಅಲ್ಲಿಂದ ತಗೊಂಡು ತಿರುವಳಗೆ ಹೋದ್ವಿ, ಕಚ್ಚಿ ಕತ್ರಿಗೆ ಹೋದ್ವಿ.
ಹ್ಮ್.
ಆಟೋಮೆಟಿಕ್ಲಿ ಬೈಕ್ ಹಾಪ್ ಆಯ್ತು.
ಹ್ಮ್.
ಹಿಂದಕ್ಕೂನು ಇಲ್ಲ ಮುಂದಕ್ಕೂನು ಇಲ್ಲ. ಎಲ್ಲೇ ನೋಡಿದ್ರು ಒಂದು ಹತ್ತು ನಿಮಿಷ ಯಾವ ವೆಹಿಕಲ್ಸು ಇಲ್ಲ.
ಹ್ಮ್.
ತಿರ್ಗಾ ಇಲ್ಲಿ ನಮ್ಮೊಬ್ಬಡು ಕ್ರಾಸ್ನಾಗಿದ್ದ, ಅವನಿಗೆ ಗಾಡಿ ತೊಗೊಂಬರಕ್ ಹೇಳಿದ್ವು ನಾವು.
ಹ್ಮ್. ಹ್ಮ್.
ಅವನ ಅಲ್ಲಿಗೆ ಬಂದ, ಇವಳು ಪಾಪ ರೋಡ್ ಮೇಲೆ ಮಲಗಿದ್ಲು, ಇವಳೆಲ್ಲ ಆಲ್ರೆಡಿ ಸುಸ್ತಾಗಿತ್ತು, ಕೆಟ್ಟ ಬಿಸಿಲಲ್ಲ ಬ್ಯಾಸಿಗೆ.
ಹ್ಮ್. ಹ್ಮ್.
ಅವನ್ ಬೈಕ್ ನಾವು ಎತ್ತಕೋಣ ಅಂತ ಅನ್ನೋದ್ರಾಗನ ಅವನು ಸರ್ಕಾರಿ ದವಾಖಾನೆ ಡಾಕ್ಟರ್ ಅದಾನಿಲ್ಲ ಅಂತ ನಮ್ದೇನ್ ಗಾಡಿ ಬಂದಿತ್ತಲ್ಲ ಅದು ನಮ್ಕಿಂತ ಮೊದಲ ಚಲೋ ಮಾಡ್ಕೊಂತ
ಹ್ಮ್. ಹ್ಮ್ ಹ್ಮ್.
ಅವನಿಗೆ ಆಟೋಮೆಟಿಕ್ ಚಲೋ ಆಗ್ತದ ಒಂದ್ ಕಿಕ್ಕಿಗೆ. ನಮ್ಗೆ ಚಲೋವನಾಗಿಲ್ಲ. ನಾವು ಅವನ ಗಾಡಿನ ನಾನ್ ಕುತ್ಕೊಂಡು ಇವರು ಆಮೇಲೆ ಇವ್ರಪ್ಪಾರು ಅವಳನ್ನ ಆ ಗಾಡಿ ಮೇಲೆ ಹಾಕಿ ಕುಂದಿರ್ಸಿ ಹತ್ತದ್ರಾಗ ಅವ ಆಲ್ರೆಡಿ ತಿರುವಳಾಗಿದ್ದ.
ಹ್ಮ್ ಹ್ಮ್.
ಅದನ್ನು ಹೋದ್ವಿ, ಅದನ್ನು ಅಲ್ಲಿಗೆ ಲಾಸ್ಟಿಗೆ ಅದು ಪಕ್ಕ ಅದ್ರೊಳಗುನು ಪೆಟ್ರೋಲ್ ಐತೆ. ಹಂಗ ಮಾಡಿ ಸರ್ಕಾರಿ ದವಾಖಾನೆ ಮುಟ್ಟಿದ್ವಿ, ಅವರು ಹಿಡಿಯಲ್ಲ ಅಂದ್ರೆ ಅಲ್ಲಿಂದ ಆಂಬುಲೆನ್ಸ್ ಮಾಡಿ ಹಾವೇರಿ ತಗೊಂಡು ಕಬ್ಬೂರ್ ಹತ್ತತ್ರ ಹೋಗೋದನ್ನ ಕರೆಕ್ಟ್ ಮೂರ್ ತಾಸಿಗೆ ಹೋದ್ವಿ.
ಹ್ಮ್
ಅದು ಅದು ಕಡ್ದ ಟೈಮ್ ನನಗೆ ಗೊತ್ತಿತ್ತು.
ಹ್ಮ್ ಹ್ಮ್.
ನಾನು ಅಲ್ಲಿ ಒಂದು ಫೋನ್ ಬಂದಿತ್ತು, ಅವಳು ಇಲ್ಲಿ ಹಿಡ್ಕೊಂಡ್ ಹತ್ತಿದಾಗ ಆ ಟೈಮ್ಗೂ ಅಲ್ಲಿ ಬಿಟ್ಟೋದಕ್ಕೂ ಎಲ್ಲವನ್ನು ನಿಮಿಷಗಳಕ್ಕೆ ಹಾಕಿದ್ರೆ ಕರೆಕ್ಟ್ ಮೂರ್ ತಾಸು ಮೂರು ಗಳಿಗಿತ್ತದು. ಅವನು ಮೂರು ಗಳಿಗಿತ್ತದ ಅದು.
ಹ್ಮ್.
ಆ ಮರದಿಂದ ಆ ಕಡೆಯಿಂದ ಬಿದ್ದು ಈ ಕಡೆ ಪಾಸ್ ಆಯ್ತದು.
ಹ್ಮ್ ಹ್ಮ್.
ನಾವು ಡೈಲಿ ನೋಡ್ತಾ ಇರ್ತಿದ್ದೆ.
ಹ್ಮ್.
ಬಟ್ ಇದು ಮೂ ಮರ ಬ ಎರಡು ಮೂರು ಸ್ಟೆಪ್ ಹೋಗ್ಯದ ಅಂತ ಅನ್ಸೈತಿ.
ಹ್ಮ್ ಹ್ಮ್ ಹ್ಮ್
ನಾನು ಹೆಚ್ಚು ಕಡಿಮೆ ದೇವ್ರ ಜಾಸ್ತಿ ನಂಬ್ತಿದ್ದಿಲ್ರಿ, ಇದ್ರ ನೋಡ್ಬಿಟ್ಟು ದೇವ್ರ ನಂಬ್ತಿರೋದು.
ಹ್ಮ್
ಜಾಸ್ತಿ ದೇವ್ರ ನಂಬ್ತಾ ಇರ್ಲಿಲ್ಲ ನಾವು.
<laughs> ಓಕೆ.
ಇದು ನೋಡ್ಬಿಟ್ಟು ದೇವ್ರ ಇದಾನೆ ಅಂತ ಇಲ್ಲಿಂದ ಗೊತ್ತಾಗ್ತಿರೋದು.
ಅಂದ್ರೆ ಹೆಂಗೆ ಅಂದ್ರೆ ಗಣೇಶನ್ಗೆ ಮೈ ಏನೋ ಮೈಲಿ ಮೈಲಿಗೆ ಅದೆಲ್ಲ ಆಗಲ್ಲ, ತುಂಬಾ ಶುದ್ಧವಾಗಿರ್ಬೇಕು ಅಂತ ಅಲ್ವಾ?
ಹೌದು, ಮಡಿ ಮೈಲಿಗೆ ಆಗಂಗಿಲ್ಲ. ಹೌದೌದು, ನಾವು ಆಗೋದಿಲ್ಲ ಆಗೋದಿಲ್ಲ.
ಸೊ ಅಂದ್ರೆ ಬೇರೆ ವಾಮಾಚಾರದ ರೀತಿ ಹೊಲ್ಸ್ಕೊಳಕ್ ಆಗಲ್ಲ ದೇವ್ರನ್ನ, ಸಾಧ್ಯವೇ ಇಲ್ಲ. ಸೊ ಅವ್ರು ಅದ್ ಯಾರೋ ಹೆಣ್ಮಗಳು ಆತರ ಮಾಡಕ್ ಹೋಗಿನೇ ಜೀವ ಕಳ್ಕೊಂಡಿದ್ದು.
ಇವ್ರು ಈ ಜಮೀನ್ ಏನಾದ್ರೂ ಆ ಕಲ್ಲಿಂದ ಇವರೆಲ್ಲ ತೆಳಗನ ಇದನ್ ಮಾಡೋದು. ಅವಾಗ ನಾನು ಮಲಗದ ಆ ಬೇರಿನ ಮ್ಯಾಲ ಮಲಗತ್ತ ಮಲಗ್ತಿದ್ ನಾನು.
ಹಾ ಹಾ
ಇವನ ಸಖತ್ ಶರೀರನ ಈ ತೆಳ ಮಲಗಂತ ನಾನ್ ಮಲಗದ ಅದ್ರ ಮೇಲೆ ಏನೋ ನಾವು ಪ್ರಾಂಪ್ಟ ಸರಿ ಹೋಗಿ, ಇಲ್ಲ ಅಂದ್ರೆ ಆಗ ಆಗಲ್ಲ.
ಹ್ಮ್ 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 ಹ್ಮ್
ಅದು ಕಡದ ಮೇಲೆ ಸುಮಾರು ಜನ ಅದ್ರ ಅರ್ಧ ಅಡಿನೂ ಸುಳ್ಯಾಕ ಆಸು ಪಾಸು ಹೆದರಾರ.
ಹ್ಮ್
ಹ್ಮ್ ಈಗಾದ್ರೂ ಹೊರಗಡೆ ಒಬ್ಬರು ಹೊರಗಡೆ ಪೂಜೆ ಮಾಡಂಗಿಲ್ಲ.
ನಾನು ಇವಾಗ್ಲಾದ್ರೂ ಹೋಗಿ ಮತ್ತು ಈಗ ಅಂದ್ರೆ ಅಲ್ಲೇನೋ ಮಲಗ್ತಾನೆ.
ಹ್ಮ್
ಸರಿ, ನೇರವಾಗಿದ್ರೆ ಇರುತ್ತೆ, ಬೇಡ ಅಂದ್ರೆ ಇದಾಗುತ್ತೆ ಅಷ್ಟೇ. ಇವೆರಡು ಬಿಟ್ರೆ ಮತ್ತೆ ಇನ್ನೇನ್ ಜಾಸ್ತಿ ಏನಿಲ್ಲ.
ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ ದೇವ್ರನ್ನ ದೇವ್ರನ್ನ ಏನಾಗಿ ಅಂದ್ರೆ ಬಲವಂತ ಏನ್ ಹೊಲಸ್ಕೊಳಕ್ ಆಗೋದಿಲ್ಲ.
ಕರೆಕ್ಟ್.
ನಮ್ ಭಕ್ತಿಗೆ ಅದೇ ಮೆಚ್ಚಿ ಕೊಡ್ಬೇಕಷ್ಟೇ.
ಪಾಪ ಅವಳು ಅವಳ ಸಾವಿಗೆ ನನಗನ್ಸಿದ ಮಟ್ಟಿಗೆ ಬೇರೆ ಒಬ್ರು ಅವಳ ಸಾವಿಗೆ ಕಾರಣ ತರದ್ರಷ್ಟೆ.
ಹ್ಮ್
ಇವಳಿಗೆ ಕೊಡೋ ಶಿಕ್ಷಣ ಅವಳಿಗೆ ಕೊಡ್ಬೇಕಾಗಿತ್ತು, ನಾವು ಅವ್ರಿಗೆ ಕೊಡ್ಬೇಕಾಗಿತ್ತು.
ಹ್ಮ್ ಅದೇ ಬೇರೆಯವ್ರು ಅದನ್ನ ಹೇಳಿ ಹೇಳಿ ಮಾಡಿಸಿದ್ರು ಅದನ್ನ.
ಅವಳು ಇದು ಮೂಲತವಾಗಿ ಬಂದಿಲ್ಲ ಪಾಪ, ಯಾರ್ದೋ ಮಾತು ಕೇಳ್ಕೊಂಡು ತನ್ನ ಇರೋದೆಲ್ಲಾ ಜಮೀನ್ ಕಳ್ಕೊಂಡು ಅಲ್ಲೇ ಗುಡಿಸಲ ಹಾಕೊಂಡು ಇಲ್ಲೆಲ್ಲ ಸಾಕಷ್ಟು ಅರ್ಲು ನೀವು ಇಲ್ಲಿವರೆಗೂ ಬರಾಕ ದಾರಿ ಈಗೆಲ್ಲ ರೋಡ್ ಆಗದ ಅಂತದ್ರ ಬಂದು ಬರೇ ಮೈಯಿಂದ ಜಳಕ ಮಾಡಿ ಅವಳಿಗೆ ಒಂದಿನ ನಾನು ಇದನ್ ಮಾಡಿ ಆಮೇಲೆ ಚಂಡಿ ಕಟ್ಕೊಟ್ಟು ನೀನ್ ಅಲ್ಲಿ ಮೈ ತಕೊಳವ ಇಲ್ಲಿ ಬೇಡ ಅಂತ ಹೇಳಿದ್ಮೇಲೆ ಅವಾಗ ನಮ್ಗೆ ಅಪೋಸಿಟ್ ಅಕ್ಕಂತ ಬರ್ತಾ ಇದ್ಲಾಳ.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ಹೇಳ್ತಿದ್ದೆ ಅವೆಲ್ಲ ಸುಮ್ಮನೆ ಪೂಜೆ ಮಾಡಿದ್ರೆ ಅವೆಲ್ಲ ದೇವ್ರ ದುಡ್ಡು ಬರಲ್ಲ, ದುಡಿದ್ರ ದುಡ್ಡು ಬರ್ತೈತಿ ಅಂತ.
ಹ್ಮ್ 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 ಹ್ಮ್
ಪಾಪ ಅವ್ರು ಮಾಡ್ಸಿದಾರ, ಅದ್ ಏನಾದ್ರು ಅಂತ ಗೊತ್ತಿಲ್ಲ, ಅವ್ರಿಗೂ ಅದೇನೋ ಆಗಿರ್ಬೇಕು ಅಂತ ನನಗೆ. ಅಲ್ಲ ಮತ್ತ ನಾಲ್ಕೈದು ವರ್ಷ ಆಯ್ತಲ್ಲ, ನಾವು ಅಷ್ಟಕ್ಕೆ ಬಿಟ್ರೆ ಅದು ಹಿನ್ನೆಲೆ ಯಾರು ಅದಾರ ಅಂತ ಗೊತ್ತಾಗ್ಲಿಲ್ಲ.
ಹ್ಮ್ ಈಗ ಆಗಿದ್ದು ಎಷ್ಟು ಸಮಯದಿಂದ? ನಾಲ್ಕೈದು ವರ್ಷ ಆಯ್ತಾ ಆಗಿದೆ?
ಹಾ, ನಾಲ್ಕೈದು ವರ್ಷ ಆಯ್ತು.
ಹಾ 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 ಆರೇಳು ವರ್ಷ. ಹ್ಮ್ ಹ್ಮ್ ಅವ್ರ ಜೊತೆಗೆ ಅವ್ರ ಮಗಳು ಒಬ್ರು ಇದ್ರ ಪುನಃ?
ಹ್ಮ್ ಅವ್ರು ತೆಂಗಿನ ಮರ ಹಚ್ಚಿದ್ದಲ್ಲ ಶಿವಮೊಗ್ಗ ನಾನು.
ಅಪ್ನ
ಇಲ್ಲ ಇಲ್ಲ, ಅವ್ರ ತಾಯಿ ಇತ್ತು ಇಲ್ಲೇ.
ಆ, ತಾಯಿ. ಹಾ ಹಾ ಹ್ಮ್ ಅವರು
ಅವ್ರು ತಿರ್ಕೊಂಡ್ರು
ಅವ್ರ ತಾಯಿ ಮೊದಲು ತೀರಿ ಇಲ್ಲ, ಇದು ಗುಡ್ಡದ
ತಿರು ಅವ್ರು ಯಾವ ಊರವ್ರು ಸರ್ ಆಕ್ಚುಲಿ?
ಗುಡ್ಡನ್ನೆಲ್ಲ
ಮಲ್ಲಪ್ಪ ಅವ್ರ ಜಮೀನ್ ಅದ್ ಮೂರು ಎಕರೆ.
ಹಾ ಹಾ ಇದು ಪಕ್ಕದಲ್ಲಿ.
ಆ ಶುಂಠಿ ಹಾಕಿದ್ದು ಅವ್ರದ ಮೂರು ಎಕರೆ.
ಓ ಸರಿ ಸರಿ ಸರಿ. ಹ್ಮ್ ಹ್ಮ್ ಹಾ ಹಾ
ಬೇಕಿದ್ದಾರೆ ಬೇರೆ.
ಇಲ್ಲಿ ಮನಿಂದ ಕುರ್ಪಾನ ಹೊತ್ಕೊಂಡ್ ಬಂದು ಇಲ್ಲಿ ಅಪೋಸಿಟ್ ಈ ಕಡೆ ಈ ಕಡೆ ಜಳಕ ಮಾಡೋರು.
ಹ್ಮ್ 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 ಹ್ಮ್
ಅದೇ ತಣ್ಣೀರ್ ಐದು ಐದುವರೆಗೆ ಭಯಂಕರ. ಅದೇನ ಸುಮ್ಮನೆ ಹೇಳ್ತೀರಲ್ಲಾರದು ಅದು.
ಹಂಗ್ ನೋಡಿದ್ರೆ ಇಲ್ಲಿ ದೇವ್ರ ಮುಂದ್ಗಡೆ ಆತರ ಜಳಕ ಪಳಕ ಎಲ್ಲ ಮಾಡ್ಬಾರ್ದು.
ಆಮೇಲೆ ಅದು ಮಳಿ ಚಳಿ ಅನ್ನೋದು ಅದು
ಅದು ಗಣಪತಿ.
ಹ್ಮ್ ಹ್ಮ್
ಗುಡಿಸಲುವ ಕರೆಂಟ್ ಇಲ್ಲ. ಅವ್ರ ತಾಯಿಯವ್ರು ಕರ್ಕೊಂಬಂದು ಅದು ಹಿಂಗೆ ಭಯಂಕರ ಕಷ್ಟ ಜೀವನ ಮಾಡಿಲ್ಲ. ಅದು ವರ್ಷಾನುಗಟ್ಲೆ ಮಾಡಿದ್ಲು.
ಹ್ಮ್ ಹ್ಮ್
ಇದೇನು ಒಂದೆರಡು ದಿನ ಅಲ್ಲನ ಅವು ಅಲ್ಲಿ ದಿಯಲ್ಲಿ ಗುಡಿಸ್ಲಾಕಂದು ಇದು ಈ ದಾರಿ ನೀವು ಬರಕಾಕದಲ್ಲ ಮಳೆಗಾಲದಾಗ.
ಹ್ಮ್
ಈಗೆಲ್ಲ ನೀಟ್ ಆಗತ್ರಿ ಇದು.
ನಾವು ಒಂದ್ಸರಿ ಹಿಂಗ್ ಬಂದ್ ಹಿಂಗ್ ಡೈಲಿ ಅವತ್ತಿನ ಕೆಲಸ ಮುಗಿಸ್ ಬಂದ್ ಹೋಗ್ಬಿಟ್ವಿ ಅಂದ್ರ ಮರುದಿನಾನೇ ಇತ್ಲ ಬರಕ್ ಮನಸ್ಸ, ಅವತ್ತಿನ ಮನಸ್ಸ ಹೋಗ್ಬಿಡೋದು ಹೊಳ್ಳಿ ಬರಕ, ಅಷ್ಟು ಹಿಂಸೆ ದಾರಿ.
ಹ್ಮ್ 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 ಹ್ಮ್
ಅಂತಂದ್ರ ಬೆಳಗ್ಗೆ ಬಂದು ತಣ್ಣೀರ್ ಜಳಕ ಮಾಡಿ, ಕರೆಂಟ್ ಇಲ್ಲ, ಗುಡುಗು ಸಿಡ್ಲು ಚಪ್ಪರ ಹಾಕೊಂಡಿತ್ತು ಪಾಪ ಹೆಣ್ಮಗಳು.
ಅದೇ ಎಲ್ಲ ಮಾಡಿ ಸರಿ, ಬಟ್ ಏನು ಅಂದ್ರೆ ಆ ಒಂದು ಇದ್ರಲ್ಲಿ ಮಾಡಬಾರ್ದಾಗಿತ್ತು ಅಂತ ಅಷ್ಟೇ.
ಹ್ಮ್ ಮಾಡಬಾರ್ದಾಗಿತ್ತು, ಬಟ್ ಆ ಹೆಣ್ಮಗಳು ಹಿನ್ನೆಲೆ ಕೊಟ್ಟಿದ್ದಾರೆ ಯಾರ ಪಾಪ.
ಒಳ್ಳೆ ರೀತಿಯಿಂದನೇ ಮಾಡಿದ್ರೆ ಚೆನ್ನಾಗಿ. ಅಂದ್ರೆ ಭವಿಷ್ಯದಲ್ಲಿ ಒಂದು ಶಕ್ತಿ ಕೇಂದ್ರ ಆಗುವಂತ ಜಾಗ ಇದು.
ಹ್ಮ್.
ಹ್ಮ್.